ನಮಸ್ತೆ, ಎಲ್ಲರೂ ಪ್ರಾರ್ಥನೆ ಮಾಡ್ರಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ.
ಅಣ್ಣ, ಹಿಂಗೆ ಸ್ವಲ್ಪ ಹಿಂಗೆ.
ಎಲ್ಲರೂ ಕುಳಿತುಕೊಳ್ಳಿ.
ಹಿಂಗೆ ನಿಲ್ಲಿಸೋಣ ಅವ್ರನ್ನ.
ಧನ್ಯವಾದಗಳು.
ಎಲ್ಲರೂ ಹೋಮ್ವರ್ಕ್ ಮಾಡಿದ್ದೀರಾ?
ಸರ್.
ತೋರಿಸಿ ನೋಡೋಣ. ಸ್ಕಂದ, ಬ್ಯಾಕ್ಟೀರಿಯಾ ಚಿತ್ರ ಬಿಡಿಸಿದ್ದೀಯೇನು?
ಅಣ್ಣ, ಒಂದು ಸ್ವಲ್ಪ ಹಿಂಗೆ ಕುಂದ್ರಸೋಣ ಅವ್ರನ್ನ, ಕಾಣೋದಿಲ್ಲ ಅವ್ರು.
ತಗೊಳ್ಳಿ ಸರ್.
ಅವ್ರನ್ನ ಮುಂದೆ ಸರ್ಸಿ, ಅವ್ರನ್ನ ಹಿಂದಕ್ಕೆ ಸರ್ಸಿ.
ಏನೋ ಬರೀ ಖಾಲಿ ಪೇಜ್ ಇದೆ, ಯಾಕೆ?
ಬ್ಯಾಕ್ಟೀರಿಯಾ ಚಿತ್ರ ಕಣ್ಣಿಗೆ ಕಾಣಿಸಲ್ಲ, ಮೈಕ್ರೋಸ್ಕೋಪ್ ಹಾಕಿ ನೋಡಬೇಕು ಅಂತ ನೀವೇ ಹೇಳಿದ್ರಲ್ಲ ಸರ್.
ಕಾರ್ಲೆ, ನೀನು ಯಾರ ಮಗ ಅಂತ ಹೇಳು, ನಾನು ಅವರ ಜೊತೆ ಮಾತನಾಡುತ್ತೇನೆ.
ನಾನು ವಿಶ್ವ ಸುಂದರಿಯ ಮಗ ಸರ್.
ಸುಳ್ಳು ಯಾತಿ, ನೀನೇನು ಐಶ್ವರ್ಯ ರೈ ಮಗನಾ?
ಇಲ್ಲ ಸರ್, ನಿಜವಾಗ್ಲೂ ನನ್ನ ತಂದೆ ವಿಶ್ವ, ನನ್ನ ತಾಯಿ ಸುಂದರಿ ಸರ್.
ನಿಮ್ಮ ಅಪ್ಪ ಏನು ಮಾಡುತ್ತಾರೆ?
ನಮ್ಮ ಅಮ್ಮ ಏನು ಮಾಡುತ್ತಾರೋ ಅದನ್ನು ನಮ್ಮ ಅಪ್ಪ ಮಾಡುತ್ತಾನೆ ಸರ್.
ಕಾರ್ಲೆ, ಕುಳಿತುಕೋ. ಅಮಿತ್, ನಾಯಿಯ ಬಗ್ಗೆ ಬರೆದಿದ್ದೀಯೇನೋ?
ಹೌದು ಸರ್, ನೋಡಿ ಸರ್.
ಓಹೋ, ತುಂಬಾ ಚೆನ್ನಾಗಿದೆ. ಇದನ್ನು ನಿಂದು ತೋರಿಸು.
ತಗೊಳ್ಳಿ ಸರ್.
ಏನೋ ನಿಂದು ಅಮಿತ್ ಅಂದು ಇದ್ದಂಗೆ ಇದೆಯಲ್ಲ, ಕಾಪಿ ಮಾಡಿ ಬರ್ದಿದ್ದೀಯಾ?
ಹಿಂಗೆ ಒಳಸೋಣ ಅವ್ರನ್ನ.
ಇಲ್ಲ ಸರ್, ಅಮಿತಂದು ನಂದು ಒಂದೇ ನಾಯಿ ಅಲ್ವಾ ಸರ್?
ಓಹೋ, ಬುದ್ಧಿವಂತ, ಕುಳಿತುಕೋ.
ಅಣ್ಣ, ಇಲ್ಲಿ ನೋಡೋಣ.
ತಾಂಡವ, ನೀನ ಹೋಮ್ವರ್ಕ್ ತೋರಿಸು.
ತಗೊಳ್ಳಿ ಸರ್.
ಏನೋ 1ರಿಂದ 100ರವರೆಗೆ ಬರೀ ಅಂದರೆ ಬರೀ 30ರವರೆಗೆ ಬರ್ದಿದ್ಯಲ್ಲ, ಯಾಕೆ?
ನಮ್ಮ ಕ್ಯಾಲೆಂಡರ್ ಅಲ್ಲಿ ಬರೀ 30 ಸರ್.
ಅಣ್ಣ, ಈ ಕಡೆ ಒಳಸೋಣ ಅವ್ರನ್ನ. ಈ ಕಡೆ ಒಳಸ ಅವ್ರನ್ನ.
ಕ್ಯಾಲೆಂಡರ್ ನೋಡಿ ಬರ್ದಿದ್ಯಾ? ಪಾಠ ಕೇಳಕ್ಕಾಗಲ್ವ ನಿಂಗೆ? ಕುಳಿತುಕೋ. ಸ್ಕಂದ, ಸಂಜನಾ,
ಸರ್, ನಾನು ಏನು ಮಾಡಿಲ್ಲ ಅಂದ್ರೆ ನಂಗೆ ಬೈತೀರಾ ಸರ್?
ನೀನು ಏನೂ ಮಾಡಿಲ್ಲ ಅಂದ್ರೆ ನಿನಗೆ ಯಾಕೆ ಸಂಜನಾ ಬೈಲಿ?
ಸರ್, ನಾನು ಹೋಮ್ವರ್ಕ್ ಮಾಡಿಲ್ಲ ಸರ್, ಅದಕ್ಕೆ ಕೇಳಿದ್ದು.
ಓಹೋ, ನಿನಗೆ ಗಾಂಧಿ ಜಯಂತಿಯ ಬಗ್ಗೆ ಬರೆ ಅಂತಿದ್ನಲ್ವಾ, ಬರ್ದಿಲ್ವಾ?
ಸರ್, ಗಾಂಧೀಜಿ ಅಂದ್ರೆ ಗೊತ್ತು, ಜಯಂತಿ ಅಂದ್ರೆ ಯಾರು ಗೊತ್ತಾಗಲಿಲ್ಲ, ಅದಕ್ಕೆ ಬರಿಲ್ಲ ಸರ್.
ಅಯ್ಯೋ ರಾಮ ರಾಮ, ಕುಳಿತುಕೋ. ಸರಿ, ನಾನೀಗ ಕೆಲವು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ? ಅಮಿತ್, ಮೌಂಟ್ ಎವರೆಸ್ಟ್ ಎಲ್ಲಿದೆ?
ಮೈಕ್ ಕೊಡ್ರಿ.
ನನಗೆ ಗೊತ್ತಿಲ್ಲ ಸರ್.
ಬೆಂಚ್ ಮೇಲೆ ಎದ್ದು ನಿಂತ್ಕೋ.
ಬೆಂಚ್ ಮೇಲೆ ನಿಂದ್ರು ಮೌಂಟ್ ಎವರೆಸ್ಟ್ ಕಾಣ್ತಿಲ್ಲ ಸರ್.
ತರ್ಲೆ, ಕುಳಿತುಕೋ.
ಸ್ಕಂದ, ನಾನು ಒಂದು ಲೆಕ್ಕ ಕೇಳ್ತೀನಿ, ಹೇಳ್ತೀಯ?
ಸರ್.
ನಾನು ಇವತ್ತು ನಿನಗೆ 2 ನಾಯಿ ಮರಿ ಕೊಡ್ತೀನಿ, ನಾಳೆ ಮತ್ತೆರಡು ನಾಯಿ ಮರಿ ಕೊಡ್ತೀನಿ. ಹಾಗಾದರೆ ನಿಮ್ಮ ಮನೆಯಲ್ಲಿ ಎಷ್ಟು ನಾಯಿ ಮರಿ ಆಯ್ತು?
5 ಸರ್.
5. ಹೇಗೆ?
ನೀವು 4 ನಾಯಿ ಮರಿ ಕೊಡ್ತೀರಾ, ಆಮೇಲೆ ನಮ್ಮ ಮನೆಯಲ್ಲಿ ಒಂದು ನಾಯಿ ಮರಿ ಇದೆ, ಅದಕ್ಕೆ 5 ಆಯ್ತು ಸರ್.
ತರ್ಲೆ, ಕುಳಿತುಕೋ. ತಾಂಡವ, ಟಿಪ್ಪು ಸುಲ್ತಾನ್ ಯಾವ ಯುದ್ಧದಲ್ಲಿ ಸತ್ತಿದ್ದು?
ಟಿಪ್ಪು ಸುಲ್ತಾನ್ ಅವರು ಕೊನೆಯ ಯುದ್ಧದಲ್ಲಿ ಸತ್ತಿದ್ರು ಸರ್.
ಇಸ್ವಿ ಗೊತ್ತಿಲ್ವಾ? ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಕೊನೆಯ ಯುದ್ಧ ಅಂತೆ, ಕೊನೆಯ ಯುದ್ಧ. ಮೇಘನಾ, ರಚನಾ, ನಾನು ನಿಮಗೆ ನಿನ್ನೆ 1 2 ಬಗ್ಗೆ ಹೇಳ್ತೀನಲ್ಲ, ಹೇಳಿ.
1 2 ಬಾಳೆಲೆ 2, 3 4 ಅನ್ನವ ಹಾಕು, 5 6 ಬೇಳೆ ಸಾರು, 7 8 ಪಲ್ಲಕ್ಕೆ ದಂಟು, 9 10 ಎಳೆ ಮುರದಿತ್ತು, 1ರಿಂದ 10 ಈಗಿತ್ತು, ಊಟದ ಆಟವು ಮುಗದಿತ್ತು.
ಆಹಾ, ಬಹಳ ಚೆನ್ನಾಗಿ ಹೇಳಿದ್ರಿ ಮಕ್ಕಳೇ, ಕುಳಿತುಕೊಳ್ಳಿ. ಮೇಘನಾ, ಪ್ರಪಂಚದಲ್ಲಿ ಅತಿ ಹಳೆ ಪ್ರಾಣಿ ಯಾವುದು?
ಜಿಬ್ರಾ ಸರ್.
ಜಿಬ್ರಾನ ಹೇಗೆ?
ಜಿಬ್ರಾ ಬಣ್ಣ ಬ್ಲ್ಯಾಕ್ ಅಂಡ್ ವೈಟ್ ಅಲ್ವಾ ಸರ್?
ಓಹೋ, ಹಳೆಯದೆಲ್ಲ ಬ್ಲ್ಯಾಕ್ ವೈಟ್, ಹೊಸದೆಲ್ಲ ಕಲರ್ ಅಂತ ಇವಳಿಗೆ. ಕುಳಿತುಕೋ. ರಚನಾ, I went to Mysore ಇದನ್ನು ಕನ್ನಡದಲ್ಲಿ ಹೇಳಮ್ಮ.
ಹೇಳ್ತೀನಿ ಸರ್. ನಮ್ಮ ಶಿಕ್ಷಕರು ಮೈಸೂರಿಗೆ ಹೋದರು.
ಓಹೋ, ಹಿಂಗ ಬಿಟ್ರೆ ಶಿಕ್ಷಕರನ್ನ ಎಲ್ಲಿ ಬೇಕಾದ್ರೂ ಕಳ್ಸಿರ. ಕುಳಿತುಕೋ. ಸಂಜನಾ,
ಎಸ್ ಸರ್.
ನಾನು ನಿನಗೆ ಕಾಗುಣಿತ ಒಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೀಯಾ?
Yes sir.
ಕಾಕೊಂದು ಕೊಂಬು ಕೊಟ್ರೆ ಕೋ ಆಗುತ್ತೆ, ಹಾಗೆ ಚೂ ಹೇಗೆ ಆಗುತ್ತೆ ಹೇಳು.
ಚಾಕೊಂದು ಚಂಬು ಕೊಟ್ರೆ ಚೂ ಆಗುತ್ತೆ ಅಲ್ವಾ ಸರ್?
ಚಾಂಬು ಅಂತೆ, ಚಾಂಬು. ಕುಳಿತುಕೋ. ಅನುಭಾಸ್ಕರ್, ಯಾಕ್ರೋ ಜಗಳ ಆಡ್ತಾ ಇದ್ರ? ಸುಮ್ಮನೆ ಕುಳಿತುಕೊಳ್ಳಿ. ನಿಮ್ಮ ಹೆಸರನ್ನು 200 ಸಲ ಬರೆದು ತೋರಿಸಿ.
ಇದು ಅನ್ಯಾಯ ಸರ್, ಇವನೇ ಹೆಸರು. ಇದು ಅನ್ಯಾಯ ಸರ್, ಇವನೇ ಹೆಸರು ಬರೀ ಧನು ಸರ್. ಆದರೆ ನನ್ನ ಹೆಸರು ಅನುಭಾಸ್ಕರ್ ಪ್ರಭಾಕರ್ ಕರುಣ ಸರ್.
ನಾನೇನೋ ಮಾಡಲಿ ಇದಕ್ಕೆ? ಇಷ್ಟುದ್ದ ಹೆಸರಿಟ್ಟಿದ್ದು ನಿನಗೆ ನಾನಾ? ಕುಳಿತುಕೋ ಹೋಗು. ಸರಿ, ನಾನು ಈಗ ಪಾಠ ಮಾಡ್ತೀನಿ. ಅಮಿತ್, ಈ ಯಾಕೋ ದೇವರ ಧ್ಯಾನ ಮಾಡ್ತಾ ಇದೀಯಾ?
ನನ್ನ ಅಮ್ಮ ನಿದ್ರೆ ಮಾಡೋಕ್ಕೂ ಮುಂಚೆ ದೇವರ ಧ್ಯಾನ ಮಾಡಬೇಕು ಅಂತ ಹೇಳಿದ್ದಾರೆ ಸರ್.
ನಿದ್ದೆ ಬರೋದಕ್ಕೆ ನಾನು ನಿನ್ನ ಪಾಠ ಮಾಡ್ತೀನಾ ಇಲ್ಲ ಜೋಗಳಾಡ್ತೀನ? ಇಂಥ ತರಲೆ ಕಂಡ್ರೆ ನನಗೆ ತಲೆನೋವು ಬರುತ್ತೆ.
ರಜಾನ ಸರ್.
ನಾಳೆ ಅಲ್ಲ, ಇವತ್ತೇ ಕಣೆ.
ಹೋಗ್ರಿ ಹೋಗ್ರಿ.